ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾವು ಮಾನ್ವಿ ನಗರದಲ್ಲಿ ಇವತ್ತು ನೋಡ್ತಾ ಇರ್ತಕ್ಕಂಥದ್ದು ದಸರಾದಲ್ಲಿ ಏನು ಮೈಸೂರಲ್ಲಿ ಉತ್ಸವ ನಡೀತಾ ಇತ್ತು, ಅದೇ ಒಂದು ಮಾದರಿಯಲ್ಲಿ ನಮ್ಮ ಮಾನ್ವಿಯಲ್ಲಿ ಶರಣಸ್ಥಳ ಬ್ರಹ್ಮಿ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರು ಹಾಕಿಕೊಟ್ಟಂತ ಈ ಒಂದು ದಸರಾ ಉತ್ಸವ ಇಂದಿಗೆ ಸುವರ್ಣಾಕ್ಷರದಲ್ಲಿ ಐವತ್ತನೇ ವರ್ಷದ ದಸರಾ ಉತ್ಸವ ನಡೀತಾ ಇದೆ ಮಾನ್ವಿಯಲ್ಲಿ. ಸುಮಾರು ಹತ್ತು ದಿನಗಳ ಕಾಲ ಇವತ್ತೇನಂದ್ರೆ ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ವಾಗ್ಮಿಗಳು, ಇವತ್ತೆಲ್ಲ ನಾಡಿನ ಹೆಸರಾಂತ ವಾಗ್ಮಿಗಳು ತಾತನವ್ರು ಕರೆಸಿ ಇವತ್ತೇನಂತಂದ್ರೆ ಬಹಳಷ್ಟು ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಮಾಡಿದ್ರು. ಅದ್ರ ಜೊತೆಗೆ ಇವತ್ತು ಜಗದ್ಗುರುಗಳ ಅಡ್ಡ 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 ಪಲ್ಲಕ್ಕಿ ಸೇವೆ ಇದೆ. ಅದೇ ರೀತಿ ಏನಂತಂದ್ರೆ ಸುಮಾರು ಮಾನ್ವಿಯಲ್ಲಿ ಇತಿಹಾಸ ಬಹಳಷ್ಟು ಜನಸಾಗರ. ಇವತ್ತು ಎಲ್ಲಿ ನೋಡಿದ್ರು ಕೂಡ ಕೋಲಾಟ, ಡೊಳ್ಳಾಟ, ಆ, ನಂದಿಕೋಲು ಆಗಿರ್ಬೋದು, ಮಹಿಳೆಯರು ತುಂಬ ಕಳಸಾಗಿರ್ಬೋದು, ಎಲ್ಲ ಸಾರ್ವಜನಿಕರು ಇವತ್ತೇನಂತ ಹೇಳಿದ್ರೆ ಈ ಒಂದು ದಸರಾ ಉತ್ಸವಕ್ಕೆ ಭಾಗಿಯಾಗಿ ಯಶಸ್ವಿಗೊಳಿಸಿದ್ದಾರೆ. ಅದ್ರ ಜೊತೆಗೇನೆ ಈ ಒಂದು ಮಠದ ಮಠಕ್ಕೆ ಸುಮಾರು ವರ್ಷಗಳಿಂದ ಕನಿಷ್ಠ ಏನಂತ ಹೇಳಿದ್ರೆ ಒಂದು ಐವತ್ತು ವರ್ಷಗಳಿಂದ ಭಕ್ತರಾಗಿರ್ತಕ್ಕಂಥ ನಮ್ಮ ಉಪ್ಪುಳಮಠ ಸಾಹೇಬರು ಕೂಡ ಇವತ್ತೇನಂತ ಹೇಳಿದ್ರೆ ಸುಮಾರು ಈ ಕಾರ್ಯಕ್ರಮಕ್ಕೆ ಏನಂದ್ರೆ ಹಗಲಿರುಳು ದುಡಿದು ಇವತ್ತು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಕ್ಕೆ ಬಹಳಷ್ಟು ಜನ ಕಾರಣೀಕರ್ತರಾಗಿದ್ದಾರೆ. ಹಾಗೆ ಸ್ಥಳೀಯ ಶಾಸಕರು ಕೂಡ ಆಗಿರುವ ಜನಪ್ರತಿನಿಧಿ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು ತಂದು ಕೊಟ್ಟಿದ್ದಾರೆ. ಈ ಒಂದು ಮೆರುಗು ಏನಂತ ಹೇಳಿದ್ರೆ ಇದು ಮಾನ್ವಿ ಜನತೆಗೆ ಸಲ್ಲುತ್ತೆ. ಇದು ಒಂದು ದಸರಾ. ಆ, ಇವತ್ತು ಏನ್ ನೋಡಿದ್ರು ಎಲ್ಲಿ ನೋಡಿದ್ರು ಮಹಿಳೆಯರು, ಮಕ್ಕಳು ಅತಿ ಹೆಚ್ಚು ಜನಸಂಖ್ಯೆಯನ್ನು ಸೇರಿ ಇವತ್ತು ವಿಜೃಂಭಣೆಯಿಂದ ಆಚರಿಸ್ತಾ ಇದೀವಿ. ನಮಗೆ ಸಂಪೂರ್ಣ ಖುಷಿ ಅನಿಸ್ತಾ ಇದೆ. ಈ ಒಂದು ಸುವರ್ಣ ಮಹೋತ್ಸವದಲ್ಲಿ ನಾವು ಕೂಡ ಭಾಗಿಯಾಗಿದ್ದು ನಮ್ಗೆ ಸಂಪೂರ್ಣ ಖುಷಿ ತಂದಿದೆ ಅಂತ ಹೇಳ್ತೀವಿ.
ಈ ಮಾನ್ವಿಯಲ್ಲಿ ಶ್ರೀ ಕಲ್ಮಠದಿಂದ ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದ ಪ್ರಾರಂಭವಾಗಿ ಯಾವತ್ತೂ ಲಿಂಗೈಕ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯರ ಆಧಿಪತ್ಯದಲ್ಲಿ ಸುಮಾರು ನಲವತ್ನಾಲ್ಕು ನಲವತ್ತೈದು ವರ್ಷಗಳ ಪರ್ಯಂತ ಅವರೇ ರೂವಾರಿಯಾಗಿ ಈ ಒಂದು ಯಾವ ಯಾವತ್ತೂ ದಸರಾ ಮಹೋತ್ಸವವನ್ನು ಆಚರಿಸಿಕೊಂಡು ಶ್ರೀ ಕಲ್ಮಠ ಬರ್ತಾ ಇದೆ. ಶ್ರೀ ಕಲ್ಮಠದಲ್ಲಿ ನಾನು ಒಬ್ಬ ನ್ಯಾಯವಾದಿಯಾಗಿ ನನ್ನ ಒಂದು ಈ ಸಮಯದಲ್ಲಿ ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದಲೂ ಅವರ ಜೊತೆಗೂಡಿ ಅವರ ರೂವಾರಿಯಾಗಿ ಅವರು ಹೇಳಿದಂತೆ ಕೇಳಿ ಸಲಹೆ ಸಹಕಾರಗಳನ್ನು ನಾನು ಸಂಗ್ರಹಿಸಿ ಅವರಿಗೆ ಯಾವತ್ತೂ ಬಲಗೈ ಬಂಡದ ಕೆಲಸ ಮಾಡಿದ್ದೇನೆ. ಅಂತಹ ಒಂದು ಪುಣ್ಯ ಪರ್ವದ ಈ ದಿವಸ ಈಗಿನ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಕಲ್ಮಠದ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯರು ಕೂಡ ತಮ್ಮದೇ ಆದ ಒಂದು ಹಿಂದಿನ ಗುರುಗಳ ಒಂದು ಪರಿಪಾಠವನ್ನು ಮುಂದುವರಿಸಬೇಕು ಅಂತಕ್ಕಂಥ ಸದಿಚ್ಛೆಯಿಂದ ಇವತ್ತು ಐವತ್ತು ಕೆ ಜಿಯ ಒಂದು ಬೆಳ್ಳಿಯ ಒಂದು ಅಂಬಾರಿಯನ್ನು ಅಂಬಾರಿಯನ್ನು ಲೋಕಾರ್ಪಣೆ ಮಾಡಿದರು. ಲೋಕಾರ್ಪಣೆ ಮಾಡುವುದಲ್ಲದೆ ಆ ದೇವಿಯ ಅಂಬಾರಿ ಮತ್ತು ದೇವಿ ರೂಪದ ಒಂದು ಯಾವತ್ತು ದರ್ಶನ ಆಶೀರ್ವಾದಗಳೊಂದಿಗೆ ಇವತ್ತು ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ಒಂದು ಸನ್ನಿವೇಶ ಅಂತ ಹೇಳೋದಾದರೆ, ಕಲ್ಮಠದ ಶ್ರೀಗಳ ಒಂದು ಆಶೆಯಂತೆ ಎಲ್ಲರನ್ನೂ ಸುಮಾರು ಎರಡು ತಿಂಗಳು ಮೊದಲೇ ಸಂಪರ್ಕಿಸಿ ಐದು ಮಂದಿ ಜಗದ್ಗುರುಗಳನ್ನು ಇಲ್ಲಿಗೆ ಬರಮಾಡಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಬಹಳ ಸಫಲ ರೀತಿಯಲ್ಲಿ ಅವರು ಮಾಡಿದ್ದಾರೆ. ಇವತ್ತು ಈ ಒಂದು ಮೆರವಣಿಗೆಯಲ್ಲಿ ಇಡೀ ಸಮಾಜ, ಯಾವುದೇ ಒಂದು ಸಮಾಜ ಅಲ್ಲ, ಸರ್ವ ಸಮಾಜ, ಸರ್ವಧರ್ಮ ಸಮಾಜ ಎಲ್ಲರೂ ಸೇರಿ ಒಗ್ಗೂಡಿ ಮಾಡ್ತಕ್ಕಂತಹ ಶಾಸಕರು ಇರಬಹುದು ಮತ್ತು ಸಂಸದರು ಇರಬಹುದು ಮತ್ತು ಎಲ್ಲ ಎಮ್ ಎಲ್ ಸಿಗಳು ಇರ್ಬೋದು, ಸಚಿವರು ಇರಬಹುದು, ಎಲ್ಲರೂ ಸೇರಿ ಒಂದು ಒಗ್ಗೂಡಿ ಮಾಡ್ತಕ್ಕಂಥ ಈ ಒಂದು ಕಾರ್ಯ ಇವತ್ತು ಸಂ ಶ್ರೀ ಮದ್ರಂಭಾಪುರಿ ವೀರ ಸಿಂಹಾಸನ ಮತ್ತು ಜಗದ್ಗುರುಗಳು ಭಗವತ್ ಪಾದಂಗಳವರು ಮತ್ತು ಶ್ರೀಶೈಲ ಜಗದ್ಗುರು ಭಗವತ್ ಪಾದಂಗಳವರು ಮತ್ತು ಉಜ್ಜಿನಿ ಸಿಂಹಾಸನದ ಭಗವತ್ ಪಾದಂಗಳವರು ಮತ್ತು ಕಾಶಿ ಸಿಂಹಾಸನದ ಭಗವತ್ ಪಾದಂಗಳವರು ಇಲ್ಲಿ ಬರ್ತಾ ಇದ್ದಾರೆ. ನಾಲ್ಕು ಜನರ ಒಂದು ಜಗದ್ಗುರುಗಳ ಒಂದು ಮೆರವಣಿಗೆ ಬಹಳ ಬಹಳ ವಿಜೃಂಭಣೆಯಿಂದ ಸಹಸ್ರಾರು ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಅದು ನಡೀತಾ ಬಂದಿದೆ. ಇದಕ್ಕೆ ನೀವೆಲ್ಲ ಕಂಕಣಬದ್ಧರಾಗಿ ಇವತ್ತು ಕೂಡಿ ಇರಬಹುದು, ನೀವೆಲ್ಲ ಇರಬಹುದು, ಪತ್ರಕರ್ತರು ಇರ್ಬೋದು, ಮಾಧ್ಯಮದವರು ಇರ್ಬೋದು, ಎಲ್ಲರೂ ಸೇರಿ ಮಾಡಿರ್ತಕ್ಕಂಥ ಕಾರ್ಯ ಬಹಳ ಬಹಳ ಸುವರ್ಣಾಕ್ಷರಗಳಲ್ಲಿ ಬರಿಬೇಕು. ಸುವರ್ಣ ಮಹೋತ್ಸವ ಈ ಒಂದು ಮಾನವೀಯ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರಿತಕ್ಕಂಥದ್ದು ಅಂತ ಮಾತನ್ನು ನಾನು ಬಹಳ ಮೆಚ್ಚುಗೆಯಿಂದ, ಬಹಳ ಧೈರ್ಯದಿಂದ, ಬಹಳ ಅಭಿಮಾನದಿಂದ ಹೇಳ್ತಕ್ಕಂಥ ಈ ಮಾತು ನಿಜವಾಗಿಯೂ ನಿಜವಾಗಿಯೂ ಪ್ರಶಂಸನೀಯ.
ಏ ಪ್ರೀತು, ಏ ಪ್ರೀತು,
ಈ ಪ್ರಶಂಸನೀಯದಲ್ಲಿ ನಿಮ್ಮೆಲ್ಲರ ಯುವಶಕ್ತಿ.
ಪ್ರತಿ ವರ್ಷದಂತೆ ಈ ವರ್ಷ ಸಹ ಕುಂಭಮೇಳ ನಡೆಯುತ್ತಿರುವುದು ನಮ್ಮ ಮಾನ್ವಿ ನಗರದಲ್ಲಿ ಒಂದು ಸಂಭ್ರಮ ಹಬ್ಬದ ವಾತಾವರಣ ನೋಡಿ ತುಂಬಾ ಖುಷಿ ಆಗುತ್ತಿದೆ. ಮತ್ತು ನಮ್ಮ ಮಾನ್ವಿ ಜನರು ಮೈಸೂರು ಹೋಗಿ ನೋಡೋಕ್ಕಾಗ್ತಿರ್ಲಿಲ್ಲ, ಅಂತ ವ್ಯವಸ್ಥೆ ಮಾನ್ವಿಯಲ್ಲಿ ಮಾಡಿದಂಥ ಶ್ರೀಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲು ನಾನು ಇಷ್ಟಪಡುತ್ತೇನೆ. ಮತ್ತು ಇಲ್ಲಿ ಬಹಳ ಅಚ್ಚುಕಟ್ಟಾಗಿ ಹತ್ತು ದಿನಗಳಿಂದ ಬಹಳ ವಿಜೃಂಭಣೆಯಿಂದ ಮತ್ತು ಎರಡು ಸಾವಿರ ಜನರಿಗೆ ಉಡಿ ತುಂಬುವಂಥ ಕಾರ್ಯ ಮಾಡುತ್ತಿದ್ದು ಸಹ ನಾನು ಕಣ್ಣಾರೆ ನೋಡಿದ್ದೇನೆ. ಬಹಳ ಒಂದು ಶ್ಲಾಘನೀಯವಾದ ಕಾರ್ಯವನ್ನು ನಮ್ಮ ಶ್ರೀ ಕಲ್ಮಠದ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಆ, ಶ್ಲಾಘನೀಯವಾದ ಕಾರ್ಯವನ್ನು ಮಾಡ್ತಿದ್ದಾರೆ. ಈ ಅವರ ಕಾರ್ಯದಿಂದ ಮಾನ್ವಿ ನಗರದಲ್ಲಿ ಸೌಹಾರ್ದತೆ ವಾತಾವರಣ ಸದಾ ಇದೇ ರೀತಿ ಇರಲಿ. ಎಲ್ಲ ಧರ್ಮೀಯರು ಎಲ್ಲ ದ- ಅಲ್ಲಲ್ಲಿ ಸರ್ಕಲ್ಗಳಲ್ಲಿ ತಂಪು ಪಾನೀಯ ವ್ಯವಸ್ಥೆ ಮಾಡಿದ್ದಾರೆ. ಸಹಕಾರಿ ಸಹ ಬ್ಯಾಂಕಿನವರು ಸಹ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.